ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂಬುದನ್ನು ನಾವು ತಿಳಿಯುವ ಮುನ್ನ ಇನ್ನೂ ಕೂಡ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಅವರ ಮನೆಯಲ್ಲಿ ಒಂಥರ ಸೂತಕದ ವಾತಾವರಣ ಎದ್ದು ಕಾಣಿಸ್ತಿರುತ್ತೆ. ಅದೇ ಸಂದರ್ಭದಲ್ಲಿ ಕಾವೇರಿ ಕೂಡ ತುಂಬ ಗಾಬರಿಯಾಗಿರ್ತಾಳೆ ಮತ್ತು ಚಿಂತೆಗೀಡಾಗುತ್ತಾಳೆ, ಏನಾಯಿತು ಇದೆಲ್ಲ ಅಂತ. ಅದೇ ಸಂದರ್ಭದಲ್ಲಿ ಅವಳು ಲಕ್ಷ್ಮೀನ ಏನಾರ ಮಾಡಿ ನಾನು ಹೊರಗಡೆ ಕರ್ಕೊಂಡು ಹೋಗಬೇಕು, ಮತ್ತು ಆ ಮಂತ್ರವಾದಿ ಯಾರಿರ್ತಾರೆ ಗಂಗಾ ಕೊಟ್ಟಿರುವ ಮಂತ್ರವಾದಿಯನ್ನು ನಾನು ಭೇಟಿ ಮಾಡಿ ಅದರಿಂದ ಒಳ್ಳೆಯದಾಗಬೇಕು, ಮತ್ತು ನನಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಮತ್ತು ಮನೆಗೆ ಮತ್ತು ನನ್ನ ಮಗ ನನ್ನನ್ನು ಬಿಟ್ಟು ಎಲ್ಲೂ ಕೂಡ ಹೋಗಬಾರ್ದು, ಹಾಗೆಲ್ಲ ಮಾಡ್ಕೋಬೇಕು ಅಂದ್ಬಿಟ್ಟು ಏನು ಮಾಡ್ತಾಳೆ, ಒಂದು ಉಪಾಯ ಮಾಡಿ ಬೆಳೆ ಬೆಳಗ್ಗೆನೇ ಲಕ್ಷ್ಮೀನ ಕರೆದುಕೊಂಡು ಮಂತ್ರವಾದಿಯ ಬಳಿ ಹೋಗ್ತಾರೆ. ಅದೇ ಸಂದರ್ಭದಲ್ಲಿ ಹೋಯ್ತಿರ್ಬೇಕಾದ್ರೆ ಅತ್ತೆ ಎಲ್ಲಿಗೆ ಅತ್ತೆ ಅಂತ ಕೇಳ್ತಾಳೆ ಲಕ್ಷ್ಮಿ. ಇಲ್ಲ ಕಣಮ್ಮ, ಇಲ್ಲೇ ಒಂದು ಆಶ್ರಮ ಇದೆ ಮತ್ತು ದೇವಸ್ಥಾನ ಇದೆ, ನಿನಗೆ ಸ್ವಲ್ಪ ಜ್ವರ ಮತ್ತು ಇದು ಇರು ಇರೋದ್ರಿಂದ ನಮಗೆ ನೆಮ್ಮದಿ ಅವಶ್ಯಕತೆ ಇರೋದ್ರಿಂದ ಅಲ್ಲಿಗೆ ಹೋದರೆ ಒಂಥರ ನೆಮ್ಮದಿ ಆಗುತ್ತೆ ನನಗೆ, ಅದಕ್ಕೆ ನಿನ್ನನ್ನು ಕೂಡ ನಾನು ಕರ್ಕೊಂಡು ಹೋಗ್ತಾಯಿದ್ದೀನಿ, ಪ್ಲೀಸ್ ಬನ್ನಿ ಬಮ್ಮ ಅಂತ ಕರೆದುಕೊಂಡು ಹೋಗ್ತಾಳೆ. ಸರಿ ಅತ್ತೆ ಅಂದ್ಬಿಟ್ಟು ಹೋದ ಸಂದರ್ಭದಲ್ಲಿ ಏನು ಮಾಡ್ತಾಳೆ, ಏಕೆ ಏಕೆ ಮಂತ್ರವಾದಿಯ ಬಳಿ ಹೋಗ್ತಾಳೆ. ಮಂತ್ರವಾದಿಯ ಬಳಿ ಹೋಗಿ ಅವಳು ಕೇಳ್ತಾಳೆ, ಏನು ನೀವ್ಯಾರು ಅಂತ ಕೇಳಿದಾಗ, ಸ ಮಂತ್ರವಾದಿಗಳೇ ಸ್ವಾಮೀಜಿಯವರೇ, ನಾನೇ ಆವಾಗಲೇ ನಿಮಗೆ ಫೋನ್ ಮಾಡಿದ್ನಲ್ಲ, ಒಬ್ಬರಿಗೆ ದೆವ್ವ ಹಿಡಿದಿತ್ತು ಅಂತ ಹೇಳಿದ್ನಲ್ಲ, ಅದೇ ಈಕೆ ಅಂತ ಕೇಳ್ತಾಳೆ. ಆಗ ದೆವ್ವನ ಅಂತ ಇವಳು ಕೀರ್ತಿ ಲಕ್ಷ್ಮಿ ಕೂಡ ಗಾಬರಿ ಆಗ್ತಾಳೆ. ಓ ಏಕೆ ಏಕೆ ಏನು ನಮ್ಮ ಅತ್ತೆ ಈ ಥರ ಎಲ್ಲ ಮಾತಾಡ್ತಿದ್ದಾರಲ್ಲ ಅಂದ್ಬಿಟ್ಟು, ಅತ್ತೆ ನಾನು ನಿಮ್ಮನ್ನು ಸ್ವಲ್ಪ ಬೇಗ ನೋಡಬೇಕು ಮತ್ತು ಔಟ್ಸೈಡು ನಿಮ್ಮ ಹತ್ರ ಮಾತಾಡಬೇಕು ಬನ್ನಿ ಅಂದ್ಬಿಟ್ಟು ಕರೆದುಕೊಂಡು ಹೋಗ್ತಾಳೆ. ಅದೇ ಸಂದರ್ಭದಲ್ಲಿ ಏನತ್ತೆ ನೀನು ನೀವೆಲ್ಲ ಈ ಥರ ಎಲ್ಲ ಮಾತಾಡ್ತಿರಲ್ಲ, ಯಾವುದೋ ದೇವಸ್ಥಾನಕ್ಕೆ ಕರ್ಕೊಂಬಂದೆ ಅಂದ್ಬಿಟ್ಟು ಯಾವುದೋ ಮಂತ್ರವಾದಿ ತವದ ಕರ್ಕೊಂಬಂದಿರ, ನನಗೇನಾಗಿದೆ, ನಾನು ಆರಾಮಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾಳೆ. ಇದೇ ಸಂದರ್ಭದಲ್ಲಿ ಕಾವೇರಿ ಸಿಟ್ಟಿಗೆದ್ದು, ನೀ ಚೆನ್ನಾಗಿದ್ದೀಯಮ್ಮ, ನಿನ್ನ ಒಳಗಿರುವ ದೆವ್ವ ಭೂತ ನಮ್ಮನ್ನೆಲ್ಲ ಹಿಂಸೆ ಎಷ್ಟು ಹಿಂಸೆ ಮಾಡ್ತಿದೆ ಗೊತ್ತಾ, ನನ್ನ ಮನೆಯಲ್ಲಿ ಎಷ್ಟು ತೊಂದರೆ ಆಗ್ತಿದೆ ಗೊತ್ತಾ, ಏಕೆ ಏಕೆ ನೀನು ಇದನ್ನೆಲ್ಲ ಮಾಡ್ತು ಅಂದರೆ ನನಗೆ ಭಾರಿ ಹಿಂಸೆ ಆಗುತ್ತೆ ಅಂತ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಇಲ್ಲ ಅತ್ತೆ ನಾನು ಒಳಗಡೆ ಬರೋದಿಲ್ಲ ಅಂತ ಕಾವೇರಿಗೆ ಹೇಳ್ತಾಳೆ. ಇಲ್ಲ ನೀನು ಬರಲೇಬೇಕು ಅಂದ್ಬಿಟ್ಟು ಒಳಗಡೆ ಕರ್ಕೊಬರ್ತಾಳೆ. ಕರ್ಕೊಬಂದಿರೋ ಸಂದರ್ಭದಲ್ಲಿ ಸ್ವಾಮೀಜಿ ಮುಂದೆ ಚೀರಾಡ್ತಿರ್ತಾಳೆ, ಕೂರ್ಸು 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 ಅಂತ. ಅಲ್ಲಿ ಆಗ ಸ್ವಾಮೀಜಿ ಸ್ವಲ್ಪ ನೆಮ್ಮದಿಯಾಗಿರಮ್ಮ, ಸ್ವಲ್ಪ ಯಾಕೋ ಮನಸ್ಸು ಕಳವಳ ಆಗಿರ್ಬೋದು, ಸ್ವಲ್ಪ ನೆಮ್ಮದಿಯಾಗಿರು ಅಂತ ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ಮನೆಯಲ್ಲಿ ಏಕೆ ಏಕೆ ಬೆಳಗ್ಗೆ ಎದ್ದಂತಹ ವೈಷ್ಣವ್ ಮನೆಯಲ್ಲಿ ಎಲ್ಲರನ್ನೂ ಗಮನಿಸ್ತಾನೆ. ಲಕ್ಷ್ಮಿ ಎಲ್ಲಿ ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳ್ತಾಳೆ. ಆಗ ಎಲ್ಲ ಅಜ್ಜಿಯನ್ನೆಲ್ಲ ಕೇಳ್ತಾನೆ, ಲಕ್ಷ್ಮಿ ಎಲ್ಲಿ ಲಕ್ಷ್ಮಿ ಎಲ್ಲಿ ಅಂತ. ಅದೇ ಸಂದರ್ಭದಲ್ಲಿ ಅಲ್ಲಿ ಗ ಗಂಗಾ ಮತ್ತು ಸುಪ್ರೀತ ಇರ್ತಾರಲ್ಲ, ಅಯ್ಯೋ ಮಾರ್ನಿಂಗೇ ಅತ್ತೆ ದೇವಸ್ಥಾನಕ್ಕೆ ಲಕ್ಷ್ಮಿನ ಕರ್ಕೊಂಡು ಹೋದರು ಅಂತ ಹೇಳ್ತಾರೆ. ಆಗ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಇಲ್ಲ ಎಲ್ಲಿ ಕರ್ಕೊಂಡು ಹೋದರು ಅಂತ ಹೇಳಿ ಅಂತಂತಾರೆ. ಆಗ ಏಕೆ ಏಕೆ ಗಂಗನ ಕಡೆಗೆ ವೈಷ್ಣವ್ ನೋಡ್ತಾನೆ. ನೋಡಿ ಗಂಗಾ ಏನು ಏನು ಮಾಡ್ತಿದೀಯ, ಎಲ್ಲ ನಿನ್ನಿಂದನೇ ಆಗಿದ್ದು, ದೆವ್ವ ಭೂತ ಅಂದ್ಕೊಂಡು ಎಲ್ಲರನ್ನೂ ಡಿಸ್ಟರ್ಬ್ ಮಾಡ್ತಿದೀಯ, ನಮ್ಮ ಮನೆ ಎಷ್ಟು ಅಸಮಾಧಾನವಾಗಿದೆ ಗೊತ್ತಾ, ಯಾರಿಗೂ ಇಲ್ಲಿ ನೆಮ್ಮದಿ ಇಲ್ಲ, ನಿನ್ನಿಂದನೇ ಎಲ್ಲ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಅಯ್ಯೋ ಇಲ್ಲ ವೈಷ್ಣವಣ್ಣ, ಎಲ್ಲ ಅವರೆಲ್ಲ ಫೋರ್ಸ್ ಮಾಡೋದಕ್ಕೆ ನಾನು ಕೊಟ್ಟದ್ದು ನಂಬರ ಅಂದ್ಬಿಟ್ಟು ಹೇಳ್ತಾರೆ. ಸರಿ ಎಲ್ಲಿ ಅಂತ ಹೇಳ್ತಾಳೆ, ಅವ್ರ ಅಡ್ರೆಸ್ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಕೃಷ್ಣ ಏನಿರ್ತಾನೆ, ನಾನು ಬರ್ತೀನಿ ಕಣೋ ನಿನ್ನ ಜೊತೆಲಿ ಅಂತಾನೆ. ಸರಿ ಅಂದ್ಬಿಟ್ಟು ಅವರು ಹೋಗ್ತಾರೆ. ಮತ್ತು ಜೊತೆಲಿ ಅವ್ರ ಅತ್ತೆ ಸು ಸುಪ್ರೀತನು ಕೂಡ ಹೋಗ್ತಾರೆ. ಅದೇ ಸಂದರ್ಭದಲ್ಲಿ ಕಾರನ್ನು ಎತ್ಕೊಂಡು ಎಲ್ಲ ಕೂಡ ಆಶ್ರಮದ ಕಡೆಗೆ ಸ್ವಾಮೀಜಿ ನೋಡಲು ಮತ್ತು ಕೀರ್ತಿನ ಕ ಕರೆದುಕೊಂಡು ಹೋಗಲು ಬರ್ತಿರ್ತಾರೆ. ಲಕ್ಷ್ಮೀನ ಸ್ವಾಮೀಜಿ ನೋಡ್ತಾರೆ. ನಾನು ಕೂರೋದಿಲ್ಲ ಕೂರೋದಿಲ್ಲ ಅಂತಿರ್ತಾರೆ. ಇಲ್ಲ ಕಣಮ್ಮ, ನೀನು ಕೂರ್ಕೋ. ಸ್ವಾಮೀಜಿ ಹೇಳುತ್ತಾರೆ, ಲಕ್ಷ್ಮಿ, ನಿನ್ನ ಎಲ್ಲ ಉತ್ತರಗಳಿಗೂ ಪ್ರಶ್ನೆಗಳಿಗೂ ನಾವು ಉತ್ತರವನ್ನು ಕೊಡಲು ಸಿದ್ಧವಾಗಿದ್ದೇವೆ, ನೀನು ಈ ಮಂಡದಲ್ಲಿ ಕುಳಿತುಕೋ ಅಂತ ಹೇಳುತ್ತಾರೆ. ಆಗ ಸದ್ಯಕ್ಕೆ ಆ ಮಂಡದಲ್ಲಿ ಕೂರಿಸ್ತಾರೆ. ಆ ಮಂಡದಲ್ಲಿ ಕೂರಿಸುವ ಸಂದರ್ಭದಲ್ಲಿ ಲಕ್ಷ್ಮಿಯ ಮೇಲೆ ಕೀರ್ತಿಯ ಆತ್ಮ ಬರುವಂತೆ ಕಾಣುತ್ತದೆ. ಇದೇ ಸಂದರ್ಭದಲ್ಲಿ ಜೋರಾಗಿ ಕೀ ಕಿರ್ ಕಿರ್ಚಾಟ ಮತ್ತು ಕೂಗಾಟ ನಡೆಸುತ್ತಾಳೆ. ಇದೇ ಸಂದರ್ಭದಲ್ಲಿ ನೋಡಿದ ಸ್ವಾಮೀಜಿ ಅವರು ಸ್ವಲ್ಪ ಅಚ್ಚರಿಗೆ ಒಳಪಡುತ್ತಾರೆ. ಇದರಿಂದಂತೂ ಕಾವೇರಿ ತುಂಬ ನೊಂದು ಹೋದಂತೆ ಮತ್ತು ಗಾಬರಿಗೊಂಡಂತೆ ಕಾಣುತ್ತದೆ. ಇದೇ ಸಂದರ್ಭದಲ್ಲಿ ನನಗೆ ಉತ್ತರ ಬೇಕು ಅಂತ ಕೀರ್ತಿ ಹೇಳುತ್ತಾಳೆ. ಇದೇ ಸಂದರ್ಭದಲ್ಲಿ ಯಾವ ಉತ್ತರ ಬೇಕಮ್ಮ ನಿನಗೆ ಅಂತ. ಅದೇ ಸಂದರ್ಭದಲ್ಲಿ ನಾನು ಸಾಯಲು ಇವರೇ ಕಾರಣ, ಎಲ್ಲನೂ ನಾನು ಎಷ್ಟು ಚೆನ್ನಾಗಿ ಇವರಿಗೆ ಸಪೋರ್ಟ್ ಮಾಡ್ತಿದ್ದೆ, ನಾನು ಎಷ್ಟು ಚೆನ್ನಾಗಿ ಇವರ ಜೊತೆಯಲ್ಲಿದ್ದೆ, ಆದರೂ ಕೂಡ ನನ್ನನ್ನು ಇವರೇ ಕೂಡ ಸಾಯಿಸಿದ್ರು ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಏ ಇಲ್ಲ, ನಾನು ಇದಕ್ಕೂ ಸಂಬಂಧ ಇಲ್ಲ ಎಂದು ಸ್ವಾಮೀಜಿ, ನೀವೇ ಏನಾರು ಮಾಡಿ ನನಗೆ ನೀವು ಒಂದು ಮುಕ್ತಿಯನ್ನು ಕೊಡಿಸ್ಬೇಕು ಸ್ವಾಮೀಜಿ ಎಂದು ಕಾವೇರಿ ಹತ್ರ ಕೇಳ್ಕೊಳ್ತಾರೆ. ಅಲ್ಲ ಕಣಮ್ಮ, ನೀನು ಇದು ಒಂದು ಆತ್ಮನ ಆತ್ಮ ಬಂದು ಈ ಥರ ಹೇಳ್ತಾ ಇದೆ, ನೀನು ನೋಡಿದ್ರೆ ಮುಕ್ತಿ ಕೊಡು ಮತ್ತು ಎಷ್ಟಾದ್ರು ಖರ್ಚಾಗಲಿ ಅಂತ ನೀನು ಹೇಳ್ತಿದ್ದೀಯಲ್ಲಮ್ಮ ಅಂತ ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ಕಾವೇರಿ, ಹೌದು ಸ್ವಾಮೀಜಿ, ಎಷ್ಟಾದ್ರು ಖರ್ಚಾಗಲಿ ಏನಾರು ಆಗಲಿ, ನಾನು ಇದನ್ನು ಯಾವ್ದಾರು ಒಂದು ಬಾಟ್ಲಲ್ಲಿ ಅಥವಾ ಎಲ್ಲಾರು ದೂರ ಇದನ್ನು ಬರಬಾರ್ದಂಗೆ ಆತ್ಮನ ನಾಶ ಮಾಡೋ ಥರ ಮಾಡಿ ಅಂತಂತಾನೆ. ಆತ್ಮನ ಯಾವತ್ತೂ ದುಡ್ಡುಗೋಸ್ಕರ ಆತ್ಮನ ನಾಶ ಮಾಡೋಕ್ಕಾಗೋದಿಲ್ಲಮ್ಮ. ಆತ್ಮಕ್ಕೆ ದುಡ್ಡಿನ ಅವಶ್ಯಕತೆಯೂ ಇರೋದಿಲ್ಲ ಮತ್ತು ಆತ್ಮವನ್ನು ನಾವು ಕೂಡ ಕೊಂಡುಕೊಳ್ಳಲು ಕೂಡ ನಾವು ಎಂದಿಗೂ ಆಗೋದಿಲ್ಲ. ಆ ಆತ್ಮ ತುಂಬ ಏನು ಕೇಳ್ತಾ ಇದೆ ಅದಕ್ಕೆ ನೀವು ಉತ್ತರ ನೀಡಮ್ಮ ಸಾಕು, ಇನ್ನು ಇದರಿಂದ ನಿನಗೆಲ್ಲ ಒಳ್ಳೆಯದಾಗುತ್ತೆ. ಮತ್ತು ಇದು ಆತ್ಮ ಒಂದು ಕಣ್ಣೇ ಆತ್ಮ ಆಗಿರೋದ್ರಿಂದ ತುಂಬ ರಾಂಗ್ ಆಗುತ್ತೆ ಇದು, ಅದರಿಂದ ಬೇಗ ಇದಕ್ಕೆ ಉತ್ತರ ಕೊಡಮ್ಮ ಅಂತ ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ಅಲ್ಲಿಗೆ ಆ ಮಂತ್ರವಾದಿಯ ಹತ್ತಿರ ಇಬ್ಬರು ಕೂಡ ಬರ್ತಾರೆ. ಯಾರಪ್ಪ ಬರೋರು ಅಂದರೆ ಅಲ್ಲಿಗೆ ಕೃಷ್ಣ ಮತ್ತು ಸುಪ್ರೀತ ಮತ್ತು ವೈಷ್ಣವ್ ಎಲ್ಲರೂ ಕೂಡ ಜೊತೆಯಲ್ಲಿ ಕೂಡ ಬರ್ತಾರೆ. ಇದೇ ಸಂದರ್ಭದಲ್ಲಿ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಚೀರಾಟ ಕೂಗಾಟವನ್ನು ನೋಡಿ.